ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್. ಗದಗ ಜಿಲ್ಲೆ ರೋಣ ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರ ಖನಿಜ ನಿಗಮದ ಅಧ್ಯಕ್ಷರು ಹಾಗೂ ರೋಣ ಮತಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಅವರು ರೋಣ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಒಂದು ಆವರಣದಲ್ಲಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ ಮಾಡುವುದರೊಂದಿಗೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಕಾರ್ಯಕರ್ತರೊಂದಿಗೆ ಉಪಹಾರ ಸವಿದರು. ಕಾರ್ಯಕ್ರಮದ ವೇಳೆ ಮಾತನಾಡಿದ ಗ್ಯಾರಂಟಿ ಸಮಿತಿ ರೋಣ ತಾಲೂಕು ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಮಿಥುನ್ ಜಿ ಪಾಟೀಲ್ ಅವರು, ಇಂದಿನ ದುಬಾರಿ ದಿನಮಾನದಲ್ಲಿ ಕೂಡ ಕಡಿಮೆ ದರದಲ್ಲಿ ಆಹಾರ ವಿತರಿಸುವ ಇಂದಿರಾ ಕ್ಯಾಂಟೀನ್ ಬಡವರಿಗೆ ವರವಾಗಿದೆ ಅಂತ ಹೇಳಿದರು. ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ ಬಳಿಕ ರೋಣ ಪಟ್ಟಣ ಸೇರಿದಂತೆ ರೋಣ ಮತ್ತು ಗಜೇಂದ್ರಗಡ ತಾಲೂಕುಗಳಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಸಂಚಾರಿ ಆರೋಗ್ಯ ಘಟಕ ವಾಹನ ಉದ್ಘಾಟನೆ ಮತ್ತು 50 ಕೋಟಿ ವೆಚ್ಚದಲ್ಲಿ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಉಪಕರಣಗಾರ ತರಬೇತಿ ಕೇಂದ್ರ ಕಾಮಗಾರಿಯ ಶಂಕುಸ್ಥಾಪನೆ ಹಾಗೂ 250 ಲಕ್ಷ ವೆಚ್ಚದಲ್ಲಿ ರೋಣ ತಾಲೂಕು ಸವಡಿ ಗ್ರಾಮದಿಂದ ಹೊನ್ನಾಪುರ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಬ್ರಿಡ್ಜ್ ಬ್ಯಾರೇಜ್ ನಿರ್ಮಾಣ, ಸವಡಿ ಗ್ರಾಮದಲ್ಲಿ 100 ಲಕ್ಷ ವೆಚ್ಚದಲ್ಲಿ ಅಂಜುಮನ್ ಶಾದಿ ಮಹಲ್ ಶಂಕುಸ್ಥಾಪನೆ, 2024-25ನೇ ಸಾಲಿನ ಗ್ರಾಮ ಪಂಚಾಯತ್ 15ನೇ ಹಣಕಾಸು ಯೋಜನೆಯಡಿಯಲ್ಲಿ 17 ಲಕ್ಷ ವೆಚ್ಚದಲ್ಲಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗಳ ಅಡಿಗಲ್ಲು ಸಮಾರಂಭ, 98.97 ಲಕ್ಷಗಳ ವೆಚ್ಚದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳ ಹಾಗೂ ಶುಶ್ರೂಷಾಧಿಕಾರಿಗಳ ವಸತಿ ಗೃಹಗಳ ಉದ್ಘಾಟನೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ಇಂದು ಶಾಸಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ IS Patil, Veeranna Shettar, Akshay Patil, ಪುರಸಭೆ ಅಧ್ಯಕ್ಷ ಗೀತಾ ಮಾಡಲ್ಗೇರಿ, ಪುರಸಭೆ ಉಪಾಧ್ಯಕ್ಷರು ದುರ್ಗಪ್ಪ ಹಿರೇಮನಿ, ಬಾಬಾ ಸಾಬ ಬೆಟಗೇರಿ, ಶರಣಪ್ಪ ಕುರಿ, ಹೆಚ್ಚರಗೌಡ ಗೋವಿಂದಗೌಡರ, ಸವಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಲ್ಲವ್ವ ಷಡಕ್ಷರಿ ಯಲಿಗಾರ್, ಉಪಾಧ್ಯಕ್ಷರು ಬಿವಿಜಾನ ತರಪದಾರ್, ಸದಸ್ಯ ಮೇಘರಾಜ್ ಬಾವಿ, ಮಹಮ್ಮದ್ ರಫೀಕ್ ಕರ್ನಾಚಿ, ಕುಬೇರಪ್ಪ ಪರಡ್ಡಿ, ಕುಬೇರಪ್ಪ ನಿಂಗರಡ್ಡಿ, ಶಂಕರು ಕಡಗಿ, ಬಸವರಾಜ್ ತಳವಾರ್, ಹನುಮಂತ ದ್ವಸಲ, ಪ್ರಕಾಶ್ ಹೊಸಳ್ಳಿ, ಸೋಮು ನಾಗರಾಜ್, ಇನ್ನು ಅನೇಕ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಗೀತಾ ಮಾಲಿನಿ ಮೇಡಮ್ ಅವರು ಮುಖ್ಯ ಅತಿಥಿಗಳಾಗಿ ಶ್ರೀ ಮಿಥುನ್ ಜಿ ಪಾಟೀಲ್ ಸಾಹೇಬರು, ಅಧ್ಯಕ್ಷರು ತಾಲೂಕಾ ಗ್ಯಾರಂಟಿ ಸಮಿತಿ ರೋಣ ಹಾಗೂ ಶ್ರೀ ದುರ್ಗಪ್ಪ.
ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ.
ಬರ್ರಿ ಮೆಂಬರ್ಸ್ ಎಲ್ಲರೂ ಬರ್ರಿ ನಾಷ್ಟಕ್ಕೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ.
ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಹಸಿವು ಮುಕ್ತ ಕರ್ನಾಟಕಕ್ಕಾಗಿ ಕರ್ನಾಟಕಾದ್ಯಂತ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭಿಸುವುದರ ಮೂಲಕ ಹಸಿವಿನಿಂದ ಬಳಲಬಾರದು ಅನ್ನುವಂತಹ.
ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರು ಮನ್ನಿರಂಜನ ಪ್ರಣಮ ಸ್ವರೂಪಿ ಗುರುಪಾದ ದೇವರು ಮಹಾಸ್ವಾಮಿಗಳ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಪೂಜ್ಯ ತಂದೆಯವರಾದಂಥ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರೆ, ಹಿರಿಯರು ಚಿಕ್ಕಪ್ಪರಾದಂಥ I S Patil ಸಾಹೇಬ್ರೆ, ನಮ್ಮ ರೋಣ ಪುರಸಭೆಯ ಅಧ್ಯಕ್ಷಿಣಿ ಸೋದರಿಯರಾದಂಥ ಗೀತಾ ಮಾಡ್ಲಿಗೇರಿ ಅವರವರೇ, ರೋಣ ಪುರಸಭೆಯ ಉಪಾಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂಥ ದುರ್ಗಪ್ಪ ಹಿರೇಮಣಿಯವರವರೇ, ನಮ್ಮ ರೋಣ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಿರಿಯರಾದಂಥ ವೀರಣ್ಣ ಶೆಟ್ಟರ್ ಅವರವರೇ, ನಮ್ಮ ನರೇಗಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಿರಿಯರಾದಂಥ ಶರಣಪ್ಪನ ಬೆಟಗೇರಿ ಅವರವರೇ, ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ಅದಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಇದು ಇಂದಿರಾ ಕ್ಯಾಂಟೀನು ಇದು ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಬಹಳ ಒಂದು ಕನಸಿನ ಯೋಜನೆ ಇದು. ಯಾಕಂತಂದ್ರೆ ಇದು ಮುಖ್ಯವಾಗಿ ಇವತ್ತು ನಮ್ಮ 2013ರಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ತಗೊಂಡ್ಮೇಲೆ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಬಡವರು ಉಪವಾಸದಿಂದ ಯಾರು ಅವರಿಗೆ ಇದು ಆಗ್ಬಾರ್ದು, ಅವ್ರು ಯಾರಿಗೂ ತೊಂದರೆ ಆಗ್ಬಾರ್ದು, ಎಲ್ಲರೂ ಅವರಿಗೆ ಕಡಿಮೆ ದರದಲ್ಲಿ ಇಂಥ ಉಪಹಾರ ಊಟದ ವ್ಯವಸ್ಥೆ ಆಗ್ಬೇಕು, ನಿರ್ಗತಿಕರಿಗೆ ಮತ್ತು ಯಾರೋ ವೃದ್ಧಾಪ್ಯ ಜನರಿಗೆ, ಬಡವರಿಗೆ, ತಾಯಿಯಂದರಿಗೆ ಅವರಿಗೆ ಅನುಕೂಲ ಆಗ್ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಜಾರಿಗೆ ತಗೊಂಬಂದ್ರು. ಇದು ಬಹಳ ನಮ್ಮ ಕರ್ನಾಟಕದಲ್ಲಿ ಬಹಳ ಜನಪ್ರಿಯವಾದಂತ ಒಂದು ಎಲ್ಲರ ಒಂದು ಪ್ರತಿಯೊಬ್ಬರಿಗೂ ಕೂಡ ಆ ಮನೆ ಒಂದು ಒಳ್ಳೇದಾಗ್ತದೆ, ಹಿತವನ್ನ ಆಗ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಖುಷಿಯನ್ನ ತರ್ತಕ್ಕಂಥ ಯೋಜನೆ ಇದು ಇಂದಿರಾ ಕ್ಯಾಂಟೀನ್ ಯೋಜನೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ನಾವೆಲ್ಲ ಅದಕ್ಕೆ ಹೇಳ್ತಾ ಇದ್ದೇವೆ. ಅದಕ್ಕೆ ಇಂಥ ಒಂದು ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಜಾರಿಗೆ ತಗೊಂಬಂದ್ಮೇಲೆ ಈಗ 2023ರಿಂದ ಎರಡನೇ ಹಂತದಲ್ಲಿ ಕೂಡ ಇಂಥ ಒಂದು ಎಲ್ಲೆಲ್ಲಿ ಯಾವ ತಾಲೂಕಿನಲ್ಲಿ ಆಗಿಲ್ಲ, ಇಂದಿರಾ ಕ್ಯಾಂಟೀನ್ ಆಗಿಲ್ಲ. ಅದಕ್ಕೆ ಮತ್ತೆ ಒಳ್ಳೆ ನಮ್ಮ ಸರ್ಕಾರದ, ನಮ್ಮ ಈಗಿನ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಂತ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತೆ ಅನೇಕ ಸುಮಾರು ಇಂಥ ಇಂದಿರಾ ಕ್ಯಾಂಟೀನ್ಗಳಿಗೆ ಚಾಲನೆ ನೀಡಿದರು. ಅದರಲ್ಲಿ ವಿಶೇಷವಾಗಿ ನಮ್ಮ ರೋಣ ಮತಕ್ಷೇತ್ರದಲ್ಲಿ ಇವತ್ತು ನಮ್ಮ ರೋಣ ನಗರಕ್ಕೆ ಮತ್ತು ನರೇಗಲ್ ಪಟ್ಟಣಕ್ಕೆ ಮತ್ತು ಗಜೇಂದ್ರಗಡ ನಗರಕ್ಕೆ ಮೂರು ಇಂದಿರಾ ಕ್ಯಾಂಟೀನ್ಗಳನ್ನ ಇವತ್ತು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಇವತ್ತು ಅದನ್ನ ಯೋಜನೆಯನ್ನ ಜಾರಿಗೆ ತಗೊಂಬಂದು ಇವತ್ತು ಸಾರ್ವಜನಿಕರಿಗೆ, ಬಡವರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ತೆಗೆದುಕೊಂಡು ಬಂದಂತ ಮಾನ್ಯ ಜನಪ್ರಿಯ ಶಾಸಕರಿಗೆ ನನ್ನ ತಮ್ಮೆಲ್ಲರ ಪರವಾಗಿ, ರೋಣ ನಗರದ ಎಲ್ಲ ಮಹಾಜನತೆ ಪರವಾಗಿ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ನಾಳೆ ಬಪ್ಪುದು, ನಾಳೆ ಬಪ್ಪುದು, ನಮಗಿಂದೇ ಬರಲಿ. ಎಂದು ಬಪ್ಪುದು, ಎಂದು ಬಪ್ಪುದು, ನಮಗೀಗಲೇ ಬರಲಿ. ಇದಕಾರಂಜುವರು, ಇದಕಾರಳಕುವರು, ಇದಕಾರಂಜುವರು, ಇದಕಾರಳಕುವರು. ನಾಳೆ ಬಪ್ಪುದು, ನಾಳೆ ಬಪ್ಪುದು, ನಮಗಿಂದೇ ಬರಲಿ. ಎಂದು ಬಪ್ಪುದು, ನಮಗೀಗಲೇ ಬರಲಿ.
ಗಾಬ್ರಿಗಾರ ಅವರು.
ಪೂರ್ವ ಕಾರ್ಯಕ್ರಮ. ಆದ್ದರಿಂದ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ನಮಗೆ ಅನೇಕ ವರ್ಷಗಳಿಂದ ಈ ಒಂದು ಹೊನ್ನಾಪುರ ರಸ್ತೆ ಅವಶ್ಯಕತೆ ಇತ್ತು. ಅದರ ಅವಶ್ಯಕತೆಯನ್ನ ಇವತ್ತು ನಮ್ಗೆ ಬ್ರಿಡ್ಜ್ ಕಮ್ ಬಾಂದಾರದ ಒಂದು ಮೂಲಕ ನಮ್ಗೆ ಪೂರೈಕೆ ಮಾಡಿದ್ದಾರೆ. ಅವ್ರಿಗೆ ಸವಡಿ ಗ್ರಾಮದ ಪರವಾಗಿ ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಒಂದೆರಡು ಮಾತು ಮಾತಾಡ್ಬೇಕಂತೇಳಿ ನಾನು ಸರ್ ಹತ್ರ ವಿನಂತಿ ಮಾಡ್ಕೊಂಡೆ.
ಏನು ಬೇಕಂದ್ರೆ ಉದ್ಯೋಗ ಬೇಕು. ಅದಕ್ಕೆ ಎದ್ದುಕೊಂಡು ಹಿಂದಿನ ಹಿರಿಯರು ಹೇಳ್ತಾರೆ, ಕರಾಗ್ರೆ ವಸತಿರ್ ಲಕ್ಷ್ಮಿ ಕರಮೂಲೆ ಸರಸ್ವತಿ. ಈ ಕೈಗಳೇನದಾವಲ್ಲ, ಇದರಲ್ಲಿ ಲಕ್ಷ್ಮೀ ನಿವಾಸ ಅಂತಂದ್ರೆ ನೀವು ಉದ್ಯೋಗ ಪುರುಷರಾದಾಗ ಮಾತ್ರ. ಉದ್ಯೋಗಿ ನಮ್ಮ ಪುರುಷ ಮುಪೈತಿ ಲಕ್ಷ್ಮಿ. ಲಕ್ಷ್ಮಿ ಯಾರಿಗೆ ಒಲಿತಾಳಂದ್ರೆ ಉದ್ಯೋಗ ಪುರುಷನಲ್ಲಿಗೆ ಒಲಿತಾಳ. ಮತ್ತು ಉದ್ಯೋಗ ಇಲ್ಲದೆ ನಾವು ಹಂಗೆ ಮಲ್ಕೊಂಡ್ರೆ ಎಂಥ ನಾವು ಶ್ರೀಮಂತರದೀವಿ, ಶಕ್ತಿವಂತರದೀವಿ, ಏನು ದೊಡ್ಡ ಮನುಷ್ಯನೇ ತಂದು ಕೂಡ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆ ಕೊಡ್ತಾರೆ ಹಿರಿಯರು, ಭಾಳ ಚೆನ್ನಾಗಿ ಹೇಳ್ತಾರೆ. ಉದ್ಯಮೇನ ಹಿ ಸಿದ್ಧಂತಿ ಕಾರ್ಯಾನಿ ನಮರೋತಯಿ. ಉದ್ಯೋಗ ಮಾಡ್ತಾ ಮಾಡ್ತಾ ಹೋದ್ರೆ ಆತ ಉದ್ಯೋಗ ಪುರುಷನಾಗ್ತಾನ. ಬರೇ ಮನಸ್ಸಿನ ಮಡಿಗೆ ತಿಂದು ನಾನು ತಾಜ್ ಮಹಲ್ ಕಟ್ಟಬೇಕು, ನಾನು ಅದನ್ನು ಕಟ್ಟಬೇಕು, ಇದ್ರ ಬರೇ ಮನಸ್ಸಿನ ಮಂಡಿಗೆ ತಿನ್ನೋದಂತ ಕನ್ನಡದಲ್ಲಿ. ಬರೇ ಮನಸ್ಸು ಮಾಡ್ಕೊಂಡು ಕನಸು ಕಂಡ್ರೆ ಆಗೋದಿಲ್ಲ. ಅದರ ಜೊತೆಗೆ ಸ್ವಪ್ರಯತ್ನ ಬೇಕು. ಈಗ ಸಿಂಹ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗ. ಸಿಂಹ ಬಲಾಢ್ಯವಾಗಿರ್ತಕ್ಕಂಥ ಪ್ರಾಣಿ ಅಡವಿಯಲ್ಲಿ.